ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಮರಾಠಿ ಟಿಇಟಿ ತೆಗಿಬೇಕು. ಕನ್ನಡ ಶಿಕ್ಷಕ ಬೇಕು.
ಟಿಇಟಿ ರದ್ದು ಕರ.
ಕನ್ನಡ ಶಿಕ್ಷಕ ಪರ.
ಟಿಇಟಿ ರದ್ದು ಕರ.
ಕನ್ನಡ ಶಿಕ್ಷಕ ಪರ.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮ ಕನ್ನಡ ಭಾಗದಲ್ಲಿ ಬಹುಸಂಖ್ಯಿತವಾಗಿ ಸಂಖ್ಯಾವಾಗಿ ಹೇಳ್ಬೇಕಂದ್ರೆ ಡಿ.ಎಡ್ ವಿದ್ಯಾರ್ಥಿಗಳು 500ರಿಂದ 6 ವಿದ್ಯಾರ್ಥಿಗಳು ಕನ್ನಡ ಮುಗಿಸಿದವರು ಅದಾರ. ಅದರ ನಿಮಿತ್ತವಾಗಿ ಶಾಸನ ಏನು ಮಾಡ್ಯದ, ಜಿಲ್ಲಾ ಪರಿಷತ್ ಶಾಲೆ ಕನ್ನಡ ಜಿಲ್ಲಾ ಪರಿಷತ್ ಶಾಲೆಗಳಲ್ಲಿ TET ಒಂದು ಅನಿವಾರ್ಯವಾಗಿ ಒಂದು ಕಡ್ಡಾಯವಾಗಿ ಅದನ್ನು ಜಾರಿಗೊಳಿಸ್ಯದ. ಅದ್ರ ಸಲುವಾಗಿ ಇವತ್ತು ನಮ್ಗೆ ಏನಾಗ್ಯದ, ಬಹುಸಂಖ್ಯೆ ವಿದ್ಯಾರ್ಥಿಗಳು ಇವತ್ತು 500ರಿಂದ 600 ವಿದ್ಯಾರ್ಥಿಗಳು ಡಿ.ಎಡ್ ಮುಗಿಸಿದವರು ಅದಾರ. ಮತ್ತು ಅದರಲ್ಲಿ ಒಂದು 10ರಷ್ಟು, 100ಕ್ಕೆ ಒಬ್ಬರಷ್ಟು, ಒಬ್ಬನೇ ಅಷ್ಟು TET pass ಆಗ್ಯಾನ. ಯಾಕಾಗ್ಯಾನಂದ್ರೆ TET ಏನದ ಮರಾಠಿ ವಿಷಯದಲ್ಲಿ ಜಾರಿಗೆ ಅದ, ಅದು ಕನ್ನಡ ಭಾಷೆಯಲ್ಲಿ ರೂಪಾಂತರ ಇರಬೇಕು. ಪೂರ್ಣ ಕ್ವಶನ್ ಪೇಪರ್ ಏನದ ಕನ್ನಡ ಪೇಪರ್ದಲ್ಲಿ ಕೊಡಬೇಕು. ಅದು TET ತೆಗಿಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಸ್ ಆಗ್ಲಿಕ್ಕೆ ಅನುಕೂಲ ಐತಿ. ಆ ದೃಷ್ಟಿಯಿಂದ ನಾವು ಇವತ್ತು ಡಿ.ಎಡ್ ವಿದ್ಯಾರ್ಥಿಗಳು ಏನದೇವಲ್ಲ ಎಲ್ಲರೂ ಮೋರ್ಚಾ ಮಾಡಿದೆವು. ಮತ್ತು ಅದೇ ಈ ಮೋರ್ಚಾ ಇವತ್ತು ನಾವು ಒಂದು ತಹಶೀಲ್ದಾರ ಸಂಘ ಒಂದು ಆಫೀಸಿನಲ್ಲಿ ಬಂದು ಇವತ್ತು ನಾವು ಒಂದು ನಿವೇದನೆ ಕೊಡಾಕತ್ತಿದ್ದೆವು. ಹೆಂಗೆ ಕೊಡಾಕತ್ತಿದ್ದೇವೆ ಅಂದ್ರೆ ಇವತ್ತು ಈ ಸಣ್ಣ ಪ್ರಮಾಣದ ಮೋರ್ಚಾ ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದ ಮೋರ್ಚಾ ಆಗಿ ಮಾಡಿಕೊಡ್ಬಾರ್ದು ಅಂತ ಹೇಳಿ ನಾವು ಇವತ್ತು ರಿಕ್ವೆಸ್ಟ್ ಮಾಡಾಕತ್ತಿದ್ದೆವು. ಯಾಕಪ್ಪ ಅಂದ್ರೆ ಇವತ್ತಿನ ಸಣ್ಣ ಪ್ರಮಾಣದಲ್ಲಿ ಮೋರ್ಚಾ ತಯಾರಾಗ್ಯದ, ಇವತ್ತು ಮುಂದಿನ ಭವಿಷ್ಯ ಕಾರಣದಲ್ಲಿ ದೊಡ್ಡ ಮೋರ್ಚಾ ಉಪಾಸನ ಮತ್ತು ಇದು ದೊಡ್ಡ ಮೋರ್ಚಾವಾಗಿ ರೂಪಾಂತರ ಆಗಬಾರದು. ಇವತ್ತು ನಾವು ಒಂದು ವಿನಂತಿ ಮಾಡಿಸಿಕೊಂಡು ಈ ಒಂದು ನಾವು ನಿವೇದನ ತಹಶೀಲ್ದಾರ ಸಾಹೇಬ್ರ ಕೈಯಲ್ಲಿ ಅರ್ಪಿಸುತ್ತಿದ್ದೇವೆ.